ಇವತ್ತಿಬ್ರು ಅದಿ ವ್ಲಾಗ್ನಾಗ. ಪ್ರೆಗ್ನೆಂಟ್ ಆದಾಗಿಂದ ಇಲ್ಲಿ ಕುಂದ್ರಸಕಂತಾರ ನನ್ನ. ವ್ಲಾಗ್ ಮಾಡಕ್ಕೆ ಆಗ್ತಿಲ್ಲ.
ಅಪ್ಪನೇ ಇಲ್ಲದೆ ಪ್ರವೇಶವಿಲ್ಲ ಅಂತ ಬಾ.
ಮಿರ್ಚಿ ಅಂದ್ರೆ ಭಾಳ ಇಷ್ಟ ರೀ ನಂಗೆ.
ಅಲ್ಲಿ ಹೆದರ್ಕೊಂಡ್ಬಿಟ್ಟಾಳ ಅವರು. ನಿಮ್ದು ಬ್ಲಡ್ ಈಗ ಫಸ್ಟಿಗೆ ಯಾಕೆ ತಾಯಿ ಕಾರ್ಡ್ರಿ ಇದು?
ತಾಯಿ ಕಾರ್ಡ್. ಇವಾಗ ಎಷ್ಟು ಮಂತ್ ಅಂತ ಕೇಳಕಂತಿತ್ರಿ ಸ್ವಲ್ಪ ಜನ ಇವಾಗ.
ಇದು ಬ್ಲಡ್ ಗ್ರೂಪ್ ಯಾವ್ದಂದ್ರ
ಎರಡು ಡ್ರೆಸ್ ಹೊಲಿಗೆ ಬಿಚ್ಚಿ ಕೊಟ್ಟಾಳ್ರಿ. ಇದು ಒಂದು,
ಇನ್ನೊಂದು.
ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿಬ್ರು ಅದಿ ವ್ಲಾಗ್ನಾಗ. ಇವತ್ತು ಜ್ಯೋತಿ ಇಲ್ಲ, ನಾವು ಇಲ್ಲಿ ಹಾಸ್ಪಿಟಲ್ಗೆ ಹೊಂಟೀವಿ, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೊಂಟಿದ್ವಿ. ಹಂಗ ಸುಮ್ಮ ಒಂದ್ಸಲ ಚೆಕಪ್ ಮಾಡ್ತಾನ ಅಂತೇಳಿ. ಬರ್ರಿ ಹೋಗೋಣ, ಏನೇನು ಮಾಡ್ತೈತೆ ಅಂತ ತೋರಿಸ್ತೀನಿ ವ್ಲಾಗ್ನಾಗ. ನೋಡ್ರಿ, ನಮ್ಮ ಅಂಬಾರಿ ಒಳಗ ಹೋಗ್ತಾ ಇದ್ದೀವಿ.
ಅಲ್ಲಿ ಮ್ಯಾಲ್ ಕುಂದ್ರಸ್ಬಿಟ್ಟಾರ.
ನಾನು ಇಲ್ಲಿ ಕುಂದಿರ್ತಿದ್ದಿಲ್ಲ, ಯಾವಾಗ್ಲೂ ಹಿಂದೆ ಕುಂದಿರ್ತಿದ್ದೆ ಫ್ರೆಂಡ್ಸ್. ಪ್ರೆಗ್ನೆಂಟ್ ಆದಾಗಿಂದ ಇಲ್ಲಿ ಕುಂದಿರ್ಸಕಂತ ನನ್ನ ರಾಜ ಮರ್ಯಾದೆ ಸಿಗ್ತಾ ಇದೆ ಫುಲ್.
ಮುಂದ್ ಕುಂದಿರ್ಬೇಕಂದ್ರ ಬಾಳ ಪುಣ್ಯ ಮಾಡಿರ್ಬೇಕ್ರಿ.
ಇಲ್ಲವ, ನಮ್ಗಿಂದ ಇಷ್ಟ ಫ್ರೆಂಡ್ಸ್. ಗೈಸ್, ವೀರು ನಮ್ಮನ್ನ ಬಿಟ್ಟು ಹೋದ ಇವಾಗ ಜಸ್ಟ್. ನೀವು ನಮ್ಮ ಊರಿನ ಗೌರ್ಮೆಂಟ್ ಹಾಸ್ಪಿಟಲ್ ನೋಡಿಲ್ಲಲ್ರಿ, ತೋರಿಸ್ತೀನಿ ಬರ್ರಿ ಬ್ಲಾಗ್ನಾಗ. ಆ್ಯಕ್ಚುಲಿ ಏನು ಅಲೋ ಇರುತ್ತನ, ಸುಮ್ಮ ಹಂಗ ಕ್ಯಾಮ್ರಾ ಇಡ್ತೀನಿ ಫ್ರೆಂಡ್ಸ್. ಮಾತಾಡೋಕ್ಕಾಗಲಿಲ್ಲ ಅಂದ್ರೆ ಸ್ವಲ್ಪ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಜಾಸ್ತಿ ದಿನ ಆಯ್ತು ಸರಿಯಾಗಿ ಬ್ಲಾಗ್ ಮಾಡೋಕ್ಕೆ ಆಗ್ತಿಲ್ಲ. ಇನ್ಮೇಲೆ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿದೀನಿ. ಯಾವ ಏನು ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಯಾವ ತರ ವಿಡಿಯೋಸ್ ಮಾಡ್ಬೇಕಂತಾನೆ ಹೇಳಿರಿ ಹಂಗ ನಮ್ಗೆ.
ಅವ್ರು ಹೇಳಿರ್ತಾರಲೇ ಅವರು, ನಾವು ಬಟ್ ಮಾಡಕ್ ಆಗ್ತಿಲ್ಲ, ಟೈಮ್ ಸಿಗ್ತಾ ಇಲ್ಲ. ಟ್ರೈ ಮಾಡ್ತೀನಿ ಹಾಗೆ.
ನಾನು ಅವತ್ತಿಂದ ಹೇಳತ್ತೇನ್ರಿ, ಸೇ ಟು ಎಸ್ ಮಾಡಮಕ್ಕ.
<laughs> ಸೇ ಟು ಎಸ್ ಮಾಡಕ್ ಟೈಮ್ ಬೇಕು. ನೋಡಮ್ಮ, ಟ್ರೈ ಮಾಡ್ತೀವಿ. ಹಾಗೆ ವಿಡಿಯೋನ ನೋಡ್ತಾ ಇರಿ. ನಮ್ಮನ್ನೇ ನೋಡಕ್ಕಂತಾರೆ, ಉಕ್ಕೇನ್ ಬಂದೈತೆ ಮುಂಜಾನೆ ಕ್ಯಾಮ್ರಾ ಹಿಡ್ಕೊಂಡು ಹೊಂಟವ ಅಂತೇಳಿ.
ಇದು ನೋಡ್ರಿ ನಮ್ಮೂರ್ ಹಾಸ್ಪಿಟ್ಲ್.
ನಮ್ಮೂರ ಹಾಸ್ಪಿಟ್ಲ್.
ನಮ್ಮೂರ್ ಗೌರ್ಮೆಂಟ್ ಹಾಸ್ಪಿಟ್ಲ್. ಅದಕ್ಕೆ ಬರತೈತ್ರಿ ಒಂದೊಂದ್ಸಲ.
ಹಂಗೆ.
ವಾರ್ಡ್ ಅಂತೆ.
ಇದೇ ನೋಡ್ರಿ ನಮ್ಮ ಊರಿನ ಹಾಸ್ಪಿಟಲ್.
ಬಾಣಂತಿಯರ ಕೊಠಡಿ ಅಂತ. ನಮ್ಮ ಸುಮಿತ್ರಂದ್ ಇಲ್ಲೇ ಮಾಡಿಸ್ಬೇಕಂತ ಕೇಳಾತೀವ್ರಿ. ಏನೇನು ನೀಟಾಗಿ ತಿಳ್ಕೊಂಡು ಹೆಂಗೆ ಹೆಂಗಿರುತ್ತಂತೆಲ್ಲ ನೋಡಿ ಟ್ರೈ ಮಾಡಿದ್ರಾಯ್ತಂತ ಅನ್ಕೊಂಡಿವಿ.
ಹಂಗ ಬಂದಿಲ್ಲ ನಾ ಅಲ್ಲಿ.
ಎಲ್ಲ ಹಂಗ ಹೊಂಟಲ್ಲ, ಅಪ್ಪನೇ ಇಲ್ಲದೆ ಪ್ರವೇಶವಿಲ್ಲ ಅಂತ ಬಾ.
ನೋಡ್ರಿ, ಈಕಿ ಫುಲ್ ಲಾಯರ್ ಆಗ್ಬಿಟ್ಟಾಳ. ಫುಲ್ ಲೈಕ್ಸ್ ಬರೋಕೊಂದ್ಬಿಟ್ಟ ಒಂದು ವಿಡಿಯೋ ಹಾಕ್ಬಿಟ್ಟಾಳ ಇನ್ಸ್ಟಾಗ್ರಾಮ್ನಾಗ. ಇವಲ್ಲೇ ಬ್ಲಡ್ ಚೆಕಪ್ ಮಾಡ್ತಾರೆ ಫ್ರೆಂಡ್ಸ್. ನೋಡ್ರಿ, ನನ್ನ ತಾಯಿ ಕಾರ್ಡು ತೋರಿಸಿದ್ದಿಲ್ಲ.
ನಾವು ಫಸ್ಟ್ ಟೈಮ್ ಇಷ್ಟು ಲಘು ರೆಡಿಯಾಗಿ ಮನೆ ಬಿಟ್ಟಿರೋದು.
ಮೊನ್ನೆ ಬಂದು ಚೆಕಪ್.
ಅವಾಗ ಜಾನುದ, ಶಿಲ್ಪ ಅಂದ ಡೆಲಿವರಿ ಆದಾಗ ಅವಾಗ ಅವಾಗ ಬಂದಿದ್ವಿ ರೀ. ಆಮೇಲೆ
ಒಂದು ಹೆಸರು ಇರಲಿ ಅಂತ.
ಇದ ನೋಡ್ರಿ ಕಿತ್ತಾಯಿ ಕಾರ್ಡ್ ಅಲ್ಲೇ ಊರೊಳಗಿತ್ತ, ಮೊನ್ನೆ ತಗೊಂಬಂದೈತಿ.
ಇವಾಗಿನ ಥೈರಾಯ್ಡ್ ಟೆಸ್ಟ್ ಮಾಡ್ತಾರೆ ಅಂದಾರ, ಹಂಗ ಸುಮ್ಮನೆ ಇರಲಿ ಅಂತ. ಮತ್ತು ಬ್ಲಡ್ ಚೆಕಪ್ ಒಂದು ಎರಡು ಮುಗಿಸ್ಕೊಂಡು ನೆಕ್ಸ್ಟ್ ಹಾಸ್ಪಿಟ್ಲ್ಗೆ ಹೋಗೋದೈತಿ, ಅದಕ್ಕೋಸ್ಕರ ಇಲ್ಲೇ ಬಂದ್ವಿ.
ನೋಡಿ ಫ್ರೆಂಡ್ಸ್, ಅಲ್ಲಿ ನೋಡಿ ಸಂಜಿಗೆ ಬರ್ತೈತಿ ಸಾವು ಅಂತ ಅನ್ನಕಂತಾಳ, ಒಳಗೊಂಟಾಳ ಹೆದ್ರಿಕ್ ಬರುತ್ತಂತ. ಏನ್ ಮಾಡ್ತಾಳ ನೋಡೋಣ. ಮೇ ಬಿ ಅಲೋ ಇಲ್ಲ ಅನ್ಸತ್ತ ವಿಡಿಯೋ ಮಾಡಾಕ.
ಇನ್ನೂ ರಿಪೋರ್ಟ್ ಬಂದಿದ್ದಿಲ್ಲ, ಅದಕ್ಕೆ ನಂಗೆ ನೋಡಿದ್ರೆ ಫುಲ್ ಹಸವಾಗಕ್ಕಂತಿತ್ತು. ಅದಕ್ಕೋಸ್ಕರ ಇಲ್ಲೇ ಒಂದು ಚಿಕ್ಕ ಹೋಟೆಲ್ ಇತ್ತು, ಎಲ್ಲೇನೋ ಚೆನ್ನಾಗಿರೋದು ನೋಡಿದ್ವಿ, ದೂರ ಹೋಗೋದಿತ್ತು, ಅದಕ್ಕೆ ಇಲ್ಲೇ ಒಂದು ಹೋಟೆಲಿಗೆ ಬಂದೀವಿ ನೋಡ್ರಿ.
ಆ ಕಡೆ ಹೋದ್ವಿ, ಈ ಕಡೆ ಬಂದ್ವಿ. ಎಷ್ಟು ಮಸ್ತ್ ಕಾಣಕಂತಿದ್ವಿ. ಈ ಮಿರ್ಚಿ ಮೇಲೆ ತಾನೇ ಬರುತ್ತೆ.
ನಾವಿಲ್ಲಿ ಇಗ್ನೋರ್ ಮಾಡಿದ್ವಿ. ಹೌದ್ಲಿ ಬಿಸಿ ಅದಾವ್ರಿ ಸಾವು.
ಇಲ್ಲ,
ನಿನ್ನೆ ನಂಗೆ ಮಿರ್ಚಿ ತಿನ್ನಂಗ ಆಗಿತ್ತು ಗಾಯ್ಸ್, ಇದ್ದಿದ್ದಿಲ್ಲ ಅಲ್ಲಿ, ಖಾಲಿ ಆಗ್ಯಾವ ಅಂದಿದ್ರು. ಮಿರ್ಚಿ ಅಂದ್ರೆ ಭಾಳ ಇಷ್ಟ ರೀ ನಂಗೆ ಫುಲ್ಲು.
ಹಸಿವಾಗಿತ್ತಲ್ಲ ಬಜ್ಜಿ ನಂಗೂ ಆಗಿತ್ತು.
ನಿಂಗೆ? ಈಕಿ ವಡೆ ತಗೊಂಡ್ರಿ, ವಡೆ ಮೇಡಮ್. ನಂಗೆ ವಡೆ ಇಷ್ಟ ಇಲ್ಲ ಅಷ್ಟ.
ನನಗೆ ಮಿರ್ಚಿ ಇಷ್ಟ ಇಲ್ಲ, ಇಲ್ಲ ಇದ್ರೊಳಗೆ ಮೆಣಸಿನ್ಕಾಯಿ ಅಂತ ತಿನ್ನೋದೇ ಇಲ್ಲ ನಾನು. ಬಜ್ಜಿ ಇಷ್ಟ, ವಡೆ ಇಷ್ಟ.
ಇಲ್ಲೇ ಚೆನ್ನಾಗಿರ್ತಾವಲ್ಲ ಇಂಥ ಹೋಟೆಲ್. ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೇ ಐತ್ರಿ ಇದು ಸಣ್ಣದ ಬಂಡಿ. ಗೈಸ್ ನೋಡಿ, ಇದು ಇವಾಗ ಥೈರಾಯ್ಡ್ ಟೆಸ್ಟ್ ಬ್ಲಡ್ ಚೆಕಪ್ ಮಾಡ್ಸೈತಿ, ಇವಾಗ ತೋರಿಸ್ಬೇಕಂತ ಹೊಂಟಿವಿ.
ಮತ್ತೆ ICTC ಎಷ್ಟಿತ್ತು? ನಮ್ಮ ಮನೆ ಕಡೆ ಇದ್ರು ಅವರು.
ಗಾಯತ್ರಿ ಕಡೆ ಕಳಿಸ್ಬೇಕಾ?
ಇವ್ರು ಹಂಗೆ ಬಂದಿದ್ರ.
ನೋಡ್ರಿ, ಹಾಸ್ಪಿಟ್ಲ್ ಮುಗಿಸ್ಕೊಂಬಂದು ಜ್ಯೂಸ್ ಐಸ್ ತಿನ್ನಕಂತೀವಿ. ನೀ ಕಾಣವಲ್ಲಿ, ಆ ಕಡೆ ಸೈಡ್ ಕುಂತೀಯಲ್ಲ. ನಾನು ಹೆಲ್ದಿ ಆಗಿರುತ್ತಂತ ಆರೆಂಜ್ ಜ್ಯೂಸ್ ಆರ್ಡರ್ ಮಾಡೀನ್ರಿ. ನಾನು ಕಾಣಲ್ಲ ಅನ್ಸುತ್ತೆ.
ಕಾಣಿಸ್ತ. ನೀ ಕಾಣಿಸ್ತಿ.
ಕಾಣಿಸ್ತಾ?
ಇನ್ನೂ ಒಂದು ಟೆಸ್ಟ್ ಇತ್ರಿ, ಅದಕ್ಕ 2 ಅವರ್ ವೇಟ್ ಮಾಡ್ಬೇಕು, ಏನು ತಿನ್ಬಾರ್ದು ಕುಡಿಬಾರ್ದು ಅಂತ ಹೇಳಿದ್ರು.
ಶುಗರ್. ಅದಕ್ಕೆ ನಾಳೆ ಬರ್ಬೇಕಂತೇಳಿ.
ಹಂಗಾಗಿ ಇವಾಗ ಸಾಕಾಗಿತ್ತು ಅನ್ಸಿಕ್ಕಿಗೆ. ನಾ ಇವತ್ತ ಮುಗಿಸ್ಕೊಂಡ್ಬಿಡಿ ಅಲ್ಲ ಅಂದೆ.
ಸುಸ್ತಾಗಿತ್ತು, 2 ತಾಸು ಆಯ್ತು.
ಐಸ್ ಕ್ರೀಮ್ ತಿನ್ನತೀನಿ, ಈಕಿ ಜ್ಯೂಸ್ ಕುಡಿಯತ್ತಾಳ. ಚಲೋ ಆಯ್ತಾ?
ಮತ್ತೆ ಮೊನ್ನೆ ಅಷ್ಟು ಸರಿ ಇದ್ದಿಲ್ಲ, ಚೆನ್ನಾಗೈತಿ ಅದು.
ಮಸ್ತ್ ಐತಿ.
ಇಲ್ಲಿ ನಮ್ಮ ರಿಲೇಷನ್ ಒಬ್ರು ಮಾತಾಡ್ಸಿ ಹೋದ್ರು, ಕಾರ್ಡ್ ಕೊಡಕ್ ಬಂದಿದ್ರು. ನಮ್ಮ ಮನೆಗೆ ನಾವ್ ಬರೋದ್ ಲೇಟ್ ಆಯ್ತು ಅಂತೇಳಿ ಅವ್ರೆಲ್ಲ ರೋಡ್ನಾಗ ಮಾತಾಡ್ಸಿ ಹೋದ್ರು. ಮದ್ವೆಗ್ ಬರ್ರಿ ಅಂತ ಹೇಳ್ಯಾರ. ಫ್ರೆಂಡ್ಸ್ ಎಲ್ಲ ಮದ್ವೆ ಕ್ಯಾನ್ಸಲ್ ಆಗಿದೆ ಈಗ. ನಾನು ಜರ್ನಿ ಮಾಡಂಗಿಲ್ಲ, ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಲೋಕಲ್ ಇದ್ರಷ್ಟೇ ಅಲ್ಲ.
ದೂರ ಹೋಗಕ್ ಆಗಲ್ಲ, ಎಲ್ಲ ಗಂಗಾವತಿ ಹೋಗ್ ಬರೋಷ್ಟ್ರಾಗ ಭಯ ಭಯ ಆಗ್ತಾರಕ್ಕ. ಮತ್ತೆ ಏನಂದಾರಂದ್ರಿ, ಈಕಿ ಅಲ್ಲಿ ಹೆದರ್ಕೊಂಡ್ಬಿಟ್ಟಾಳ. ಅವ್ರು ನಿಮ್ದು ಬ್ಲಡ್ ಈಕಿ ಫಸ್ಟಿಗೆ ಯಾಕಂದ್ರ ಏನ್ರ ಹೇಳ್ತಾರನಂತ ಅದ ಹೆದರ್ಕೊಂಡ್ ಹೆದರ್ಕೊಂಡೇನೆ ಹೋಗಿದ್ರ. ಅವ್ರ ನಿಮ್ದು ಬ್ಲಡ್ ಗ್ರೂಪ್ ಆಮೇಲೆ ಹೇಳ್ತೀಯ ಯಾವ್ದ ಒಟ್ಟು ನೆಗೆಟಿವ್ ಐತ್ರಿ.
ಹೌದ್, ನನ್ ಬ್ಲಡ್ ಗ್ರೂಪ್ ಆಮೇಲೆ ಹೇಳ. ಆಮೇಲೆ ಮಾತಾಡಿ ಹೇಳಮ್ಮ.
ಅದು ಫುಲ್ ರೇರ್ ಅಂತ ಅಂದ್ರೆ ಅವ್ರು ಶಾಕ್ ಆಗ್ಯಾರ, ಏನ್ ನೆಗೆಟಿವ್ ಏನ್ ನೆಗೆಟಿವ್ ಅಂತ ಹೇಳಿ ಅಂದ್ರು.
ಅದ್ರೊಳಗೆ ಈಕಿದ್ 2 ಸಿಸರಿನ್ ಆಗೈತಿ, ಮತ್ತೆ ಒಂದ್ ಆಪರೇಷನ್ ಆಗೈತಿ, ಇವಾಗ 2 ಟ್ವಿನ್ಸ್ ಇದ್ದು ಮತ್ತೆ ಒಂದ್ ಹಂಗಾಗೈತಲ್ಲ, ಅವು ಬಾಳ ಇದ ಐತಿ, ಹುಷಾರಾಗಿರ್ಬೇಕಂತ ಹೇಳಿದ್ರೆ
ನೋಡಮ್.
ಹೇಳ್ತೀವ್ರಿ. ಹೊರಗೆ ಹೋಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಇಲ್ಲಿ ಕೇಳಿಸುತ್ತೆ ಇಲ್ಲ ಗೊತ್ತಿಲ್ಲ, ಹಂಗೆ ನೋಡ್ತೀರಿ ವಿಡಿಯೋನ. ನೋಡಿ, ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ವಲ್ಲ ಸುಮಿತ್ರಾ ಅವ್ರದ್ದು ರಿಪೋರ್ಟ್ ಒಳಗೆ ಏನೇನ್ ಬಂದೈತಿ, ಏನೇನ್ ಆಗೈತಿ.
ಅಲ್ಲ, ನಾನು ಇದು ಊರಾಗ ಇದು 3 ಮಂತ್ಸ್ನಾಗ ಬಂದೈತಿ ಫ್ರೆಂಡ್ಸ್. ಅಲ್ಲೇ ಇತ್ತು, ನಾನು ಇಲ್ಲೇ ಆಗಿದ್ನಲ್ಲ, ಅದನ್ನ ಮೊನ್ನೆ ಅನನ್ಯ ಅಮೂಲ್ಯ ಬಂದಾಗ ತಗೊಂಬಂದ್ ಕೊಟ್ಟಾರ.
ತಾಯಿ ಕಾರ್ಡ್ರಿ ಇದು.
ತಾಯಿ ಕಾರ್ಡ್ ನನ್ನ ಕಡೆ ಅನನ್ಯ ಅಮೂಲ್ಯನ ತಾಯಿ ಕಾರ್ಡ್ ಇಟ್ಕೊಂಡಿದ್ದೆ ನಾನು, ಇಟ್ಕೊಂಡಿದ್ದೀನಿ ಇನ್ನು.
ಭಾಳ ವರ್ಷ ಏನಾಗಿಲ್ಲ ಮತ್ತೆ.
12 ವರ್ಷ ಆಯ್ತಲ್ಲ ಇಟ್ಕೊಂಡಿದ್ದೀನಿ ನಾನು, 12 ವರ್ಷ ಅನನ್ಯಂದ ಆಯ್ತು. ನೋಡ್ರಿ, ಇದ್ರೊಳಗೆ ಏನ ಈಗ ಜಸ್ಟ್ ಒಂದು ಮೊನ್ನೆ TT injection ಮಾಡಿಸ್ಕೊಂಡ್ ಬಂದೀನಿ, ಅದು ಒಂದು ಫಿಲಪ್ ಮಾಡಿದಾರ, ಮತ್ತೆ ನೇಮ್ ಎಲ್ಲ ಹಾಕಿದಾರ, ಫೋನ್ ನಂಬರ್ ಅದು ಇದು ಹಾಕಿದಾರ. ನಮ್ಮೂರು ನಾರ್ಮಲ್ ಆಗಿ ಎಲ್ಲರದ್ದು ಹಂಗೆ ಹಾಕಿರ್ತಾರೆ, ನಾನು ಅದು ಹೇಳಕತ್ತೀನಿ. ನೋಡಿದ್ರೆ ಏನಿಲ್ಲ, ಇನ್ನೂ ಎಲ್ಲ ಇದ್ರ ಕೆಲಸ ಭಾಳ ಐತಿ.
ಇದು ಇವತ್ತಿನ ರಿಪೋರ್ಟ್ ತೋರ್ಸಕ್ಕ.
ಇವತ್ತು ಎದಕ್ ಹೋಗಿದ್ನಿ ಅಂತಂದ್ರ ನಾನು ಬ್ಲಡ್ ಚೆಕಪ್ ಮಾಡಿಸ್ಬೇಕಿತ್ತು, ಮತ್ತೆ ಇದು ಅದ್ರೊಳಗೆ ಒಂದ್ 3-4 ಟೆಸ್ಟ್ ಹೇಳಿದ್ರು ಫ್ರೆಂಡ್ಸ್.
ಥೈರಾಯ್ಡ್ ಟೆಸ್ಟ್
ಥೈರಾಯ್ಡ್ ಒಂದು, ಮತ್ತೆ ಶುಗರ್ ಮಾಡ್ಸಕ್ಕಾಗಿಲ್ಲ, ಅದಕ್ಕೇನೋ ಊಟ ಮಾಡದೆ ಬರ್ರಿ
ಅಲ್ಲ, ಅದೇನೋ ತಗೊಂಡ್ಮೇಲೆ 2 ಅವರ್ ಊಟ ಮಾಡಬಾರ್ದಂತೆ.
ಮಾಡ್ಬಾರ್ದಂತ ಹಂಗೆ ಹೇಳಿದ್ರ ಅವ್ರು.
ಹಾ ಮತ್ತೆ
ಹಂಗೆ ಹೇಳ್ತಾ
ಮತ್ತೆ ನಿಂಗೆ ಗೊತ್ತಾಗಿಲ್ಲ. ನಾನು ಅದಕ್ಕೆ ಈಗ ಹೆಂಗಿದ್ರು ತಿಂದ್ಬಿಟ್ಟಿವಲ್ಲ, ಈಗ ಹಸು ಆಗಲ್ಲ 2 ಅವರ್.
ನಾನು ಊಟ ಹಂಗೆ ಹೇಳ್ದೇನೆ,
ಅದಕ್ಕೆ ಈಗ ಕುಡ್ದು ಆಮೇಲೆ 2 ಅವರ್ ಹೋಗ್ಬಿಡಣ, ಈಗ ಮಾಡಿವಲ್ಲ ಅಂತ ನಾ ಹೇಳಾತೇನಿ.
ನನಗೆ ಅರ್ಥ ಆಗಿಲ್ಲ, ನಾನು ಏನೋ ಅನ್ಕಂಡೆ ಊಟ ಅನ್ಕೊಂಡೆ.
ಈಕೇನ್ ಅನ್ಕೊಂಬಿಟ್ಟಾಳ ಅನ್ಸತ್ರಿ, ಮೇ ಬಿ ಖಾಲಿ ಹೋಟೆಲ್ ಮಾಡ್ಸ್ಕೊಂಡ್ರೆ ನೀಟಾಗಿ ಗೊತ್ತಾಗತ್ತ ಅಂತ ಹಂಗ ಅನ್ಕೊಂಡಾಳೇನ.
ಹಂಗ ಅನ್ಕಂಡೆ ನಾನು.
ನಾ ಹೇಳಾತೀನಿ ಅದಕ್ಕೆ ಎಲ್ಲ ಒಂದೇ ಸಲಿಗೆ ಆಗ್ಬಿಡ್ತವೆ. ಯಾಕಂದ್ರೆ ನಾವು ನಾಡಿದ್ದು ಗಂಗಾವತಿಗೆ ಹೋಗ್ಬೇಕಂತ ಅನ್ಕೊಂಡೇವಿ ಚೆಕಪ್ಪಿಗೆ, ಅದಕ್ಕೆ ಇವತ್ತ ಮುಗಿಸ್ಕೊಂಡ್ ಬಿಡಕ್ಕ ಎಲ್ಲ ಅಂತ ಹೇಳಾತೀನಿ.
ಹೋಗೋದೈತೆ ಹಾಸ್ಪಿಟ್ಲಿಗೆ ಹೋಗೋದಿದೆ.
ನಾಳೆ ನಾಳೆ ಅಂತ ಮುಂದಕ್ಕೆ ಹಾಕಿ ಕರ್ಕೊಂಡ್ ಬಂದ್ಲು. ಅದು ಬಿಟ್ಟು ಬೇರೆ ಟೆಸ್ಟ್ ಎಲ್ಲ ಮಾಡ್ಸಿವಿ.
ನೋಡ್ರಿ, ಎಲ್ಲ BP ಎಲ್ಲ ನಾರ್ಮಲ್ ಐತಿ. ಇವಾಗ ಎಷ್ಟು ಮಂತ್ ಅಂತ ಕೇಳಕಂತೈತಿ ಸ್ವಲ್ಪ ಜನ. ಇವಾಗ 4th ಮುಗಿದು 5th running ಐತಿ. BP ಎಲ್ಲ ನಾರ್ಮಲ್ ಐತಂತ, ಹೈಟ್ ವೇಟ್ ಎಲ್ಲ ಓಕೆ ಅಂದಾರ. ಮತ್ತೆ ಬ್ಲಡ್ನು ನಾರ್ಮಲ್ ಐತಿ, ಬ್ಲಡ್ ಚೆಕಪ್.
ಇವಾಗ ಏನಿರೋದೊಂದು ಪ್ರಾಬ್ಲಮ್ ಅಂತಂದ್ರ, ಈಕಿದು ಬ್ಲಡ್ ಗ್ರೂಪ್ ಯಾವ್ದಂದ್ರ A negative ಅಂತ್ರಿ.
ಅಂದದ್ದು ರೇರ್ ಅಂತ ಸಿಗಲ್ಲ ಅಂತಲ್ಲ, ಹಂಗೇನಾರ ತೊಂದ್ರೆ ಅಕಸ್ಮಾತ್ ಆಗಿ ಆದ್ರೆ ಎಲ್ಲ ಮುಂಚಿತವಾಗಿ ಎಲ್ಲ ಅದ್ರದ್ದು
ಹಾ, ಸಿಗಲ್ಲ ಅಂತೆ. ಮತ್ ಇವಾಗ 2 ಸಿಸ್ರಿನ್ ಆಗೇತಿ.
ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ಬೇಕು ಅದಲ್ಲ.
ಹ್ಮ್ ಹ್ಮ್
ಎ ನೆಗೆಟಿವ್ ಇರೋದಕ್ಕೊಂದು ಅದೊಂದು ಪ್ರಾಬ್ಲಮ್ ಐತಿ, ಏನಾರ ಹೆಚ್ಚು ಕಡಿಮೆ ಆದ್ರೂ ಹುಷಾರಾಗಿರ್ಬೇಕಂತ ಹೇಳಿದಾರ. ಇದನ್ನ ಇದು ಯಾವ್ದಿದೆ, ಥೈರಾಯ್ಡ್ ಟೆಸ್ಟ್ ಇದೆ, ಸಪ್ರೇಟ್ ಹೊರಗಡೆ ಮಾಡ್ಸಿದ್ವಿ.
ಇದೆಲ್ಲ ನಾರ್ಮಲ್ ಅದ ಅಂದ್ರೆ.
ಸುಮ್ನೆ ಅದೇ ನಮ್ಗೆ ಏನು ಇಲ್ಲ ಅಂತ ನಮಗ್ ಗೊತ್ತು, ಆದ್ರೆ ನಾವು ಅದು ಮತ್ತೆ ಮಾಡ್ಲೇಬೇಕಲ್ಲ.
ಹೇಳಕ್ಕಾಗಲ್ಲ ಯಾವಾಗ ಏನೇನ್ ಆಗ್ತಾರ ಅಂತ ಹೇಳಿ.
ಏನಾಗುತ್ತೆ ಇವಾಗ ಅಂತ ಹೇಳಕ್ಕಾಗಲ್ಲ. ಎಂತೆಂತ ಚಲೋ ಇದ್ದವ್ರಿಗೆ ಏನೇನೋ ಆಗ್ತಿರ್ತಾವಲ್ಲ. ಅದಕ್ಕ ಮಾಡ್ಸಿ ನೋಡ್ರಿ, ಎಲ್ಲ ನಾರ್ಮಲ್ ಬಂದೈತಿ. ಶುಗರ್ ಒಂದು ಟೆಸ್ಟ್ ನಾಳೆ ಮಾಡ್ಸೋದೈತಿ. ಮತ್ತೆ ನೆಕ್ಸ್ಟ್ ಮಂತ್ ಚೆಕಪ್ ಇಂದ ಹೋಗೋದು ನಾಡ್ದೈತಿ, ಅದ್ರದ್ದು ವ್ಲಾಗ್ ಮಾಡ್ತೀನಿ.
ಶುಗರ್ ಗಿಗರ್ ಏನು ಇಲ್ಲ, ಶುಗರ್ ಪಿಗರ್ ಏನಿಲ್ಲ ಅಂತ ಅನ್ನತ್ತಿಲ್ಲ ರೀ ಹಾಸ್ಪಿಟ್ಲ್ನಾಗ. Sugar okay.
Sugar ಗಿಗರ್ ಇಲ್ಲ, ಅಲ್ಲೇ ಗೊತ್ತಾಗ್ಬಿಡ್ತು.
ಶುಗರ್ ಗಿಗರ್ ಅನ್ಬೇಕಿಲ್ರಿ, ಶುಗರ್ ಪಿಗರ್ ಅಂತ.
ಎಲ್ಲ ಆಲ್ಮೋಸ್ಟ್ ಎಲ್ಲ ಏನ್ ಮಾಡಿದ್ರೆ ಎಲ್ಲ ಚೆಕಪ್ ಆಗಿದಾವ. ಶುಗರ್ ಅಂದ್ ಒಂದೇ ಉಳ್ದಿರೋದು. ಅದನ್ನು ನಾಳೆ ಮಾಡಿಸಿ ನೆಕ್ಸ್ಟ್ ಹಾಸ್ಪಿಟಲ್ಗೆ ಹೋಗ್ಬೇಕ್ರಿ ಗಂಗಾವತಿಗೆ. ಅದನ್ನು ಒಂದು ಬ್ಲಾಗ್ ಮಾಡಿ ಹಾಕ್ತೀನಿ.
ಅವತ್ತು ಏನೇನ್ ಆಗುತ್ತ ಏನೇನಿಲ್ಲ ಅಂತ ಹೇಳಿ.
ಏನಾಗಲ್ಲ, ನಾರ್ಮಲ್ ಆರಾಮದೀನಿ, ಏನ್ ತೊಂದರೆ ಇಲ್ಲ. ಗೊತ್ತಿಲ್ಲ.
ಇನ್ನೊಂದ್ ಪಾಪುದ ಏನೇನ್ ಏನಾಗೈತಿ ಏನೆಲ್ಲ ತಿಳ್ಕೊಂಡ್ ಹೇಳ್ತೀವಿ.
ರಿಪೋರ್ಟ್ ಇದು. ಅವತ್ತು ಯಾರೋ ಬಂದಿದ್ದ ಹಾಸ್ಪಿಟಲ್ದಾಗ, ಅವತ್ತು ಇದ್ದಿದ್ದಿಲ್ಲಲ್ಲ, ನಾನು ರೇಷ್ಮೆ ಹೋಗಿದ್ವಿ. ಏನೇನೋ ಪ್ರಶ್ನೆಗಳು ಕ್ವಶನ್ ಆನ್ಸರ್ ಏನೇನೋ ನಿಮ್ಗೆ ಬೇಕಂದ್ರೆ ಇದ್ರಾಗ ನೋಡ್ರಿ, ಇಲ್ಲಾಂದ್ರೆ ಇವ್ರ ನಂಬರಿಗೆ ಕಾಲ್ ಮಾಡ್ರಿ ಅಂತ ಕೊಟ್ಟಿದ್ರು. ಇನ್ನೂ ಒಂದು ಎಂತದಿ ನೋಡಿ ಆಸ್ಪತ್ರೆಗೆ.
ಏನ್ ತಂದೆವ?
ನಂಗೆ ಇಷ್ಟ ರೀ ಇವು, ಫೇವ್ರೇಟ್ ಇದೆ.
ಇವು ಎರಡು ಕಳೆದಿದ್ವು ರೀ, ಒಂದೊಂದು ಸಿಕ್ಕಿದ್ದು ನಾ ತಿಂದಿಕ್ಕಿಗೆ ಒಂದ್ ಕೊಟ್ಟಿನಿ ನಿನ್ನೆ.
ಮುಂಜಾನೆ ಜಗಳ ತಕೊಂಡಿದ್ದೆ, ನಂದದು ನಂದು ಸಿಕ್ಕವ ನಿನ್ಗಳ ಅಂತೇಳಿ ಜಗಳ ತಕೊಂಡಿದ್ದೆ.
ನಿನ್ನೆ ಅದ.
ಅವತ್ತು ಹೆಂಗಿದ್ರು ಆ ಕಡೆ ಸೈಡೆ ಅಂಗಡಿ ಇತ್ತು, ಹಂಗ ಹೋಗಿ ಒಂದ್ ಆರು ತಗೊಂಬಂದಿ ನೋಡ್ರಿ. ನಾನೇನು ಒಬ್ಬಕ್ಕೆ ತಿನ್ನಲ್ರಿ, ಮತ್ತ್ ಬೈದಿರಿ ನನ್ನ.
ನಾವು ಬಾಳ್ ತಿಂತೀವ್ರಿ ಅಕ್ಕಿ ಒಂದ್.
ನಾನೀಗ ಎರಡ್ ತಗೊಂಡಿನ ಅಂದ್ರೆ ನನಗ ಒಂದ್ ಸಿಗಲ್ರಿ ಆಮೇಲೆ, ಅದಕ್ಕೆ ಆರ್ ತಗೊಂಡಿನಿ.
ನಾವ್ ಅಷ್ಟ್ರಾಗ ನಮ್ದೊಂದ್ ಮಾಡಿ ಮುಗ್ಸನ, ಇನ್ಕಂಪ್ಲೀಟ್ ಆಕೇತಿ ಅಂತ ಹೇಳಿ.
ಸರಿಯಾಗಿ ವಿಡಿಯೋ ಮಾಡಕ್ ಆಗ್ತಿಲ್ಲ ಫ್ರೆಂಡ್ಸ್. ಹಂಗೇನ್ ಆರಾಮದೀನಿ, ಬಟ್ ವಿಡಿಯೋ ಮಾಡಕ್ ಆಗ್ತಿಲ್ಲ. ಟ್ರೈ ಮಾಡ್ತೀನಿ ಆಲ್ಮೋಸ್ಟ್ ಹಾಕಕ್ಕ.
ನೋಡ್ತೀರಿ ಹಂಗ ನಮ್ ಸುಮ್ಮಿಗೆ ಯಾವಾಗ್ಲೂ ಸಪೋರ್ಟ್ ಮಾಡ್ರಿ ಹಿಂಗ. ಅಕ್ಕಿ ಪಾಪ ಇತ್ತೀಚಿಗೆ ವ್ಯೂಸ್ ಬರಕಂತಿಲ್ಲ ಅಂತ ಅದ ಹೇಳಾತಿದ್ಲಕ್ಕಿ. ಅಷ್ಟ್ ಬರಾತವು, ನಾರ್ಮಲ್ ಆಗಿ ಬರಾತಿಲ್ಲ ಅನ್ನಕಂತಿಲ್ಲ. ಹಂಗ್ ಮಾಡ್ಬೇಡ್ರಿ, ಎಲ್ಲರೂ ಪೂರಾ ವಿಡಿಯೋ ನೋಡ್ರಿ, ಹಗ್ಲ ಮುಗ್ಲ ನೋಡಿ ಒಟ್ಟು ವ್ಯೂಸ್ ಬರಸ್ರಿ.
ನೋಡ್ದಾರ.
ಹೌದು.
ಏನ ಅನ್ಕೋಬೇಕು.
ಅಲ್ಲ.
ಜನ ನೋಡ್ತಾರ ಮತ್ತೆ.
ಎಷ್ಟ ಸಪೋರ್ಟ್ ಮಾಡ್ತಾರಂದ್ರು, ಕಮೆಂಟ್ಸ್ ಎಲ್ಲ ಮಾಡ್ತಾರ. ನಂಗ ಫಸ್ಟಿಗೆ ಯಾರು, ನಾನು ಮೊನ್ನೆ ಹೋಗಿದ್ನಲ್ಲ ಬೆಂಗಳೂರಿಗೆ, ಫಸ್ಟಿಗೆ ಯಾರು ನನ್ನ ಕಂಡಿಡಿತಾರ ಅಂದ್ರೆ ಜ್ಯೋತಿ ಅವ್ರ ಅಕ್ಕ ತಂಗಿ ಅಂತ ಹೇಳಿ ಹಿಂಗ್ ಮಾಡ್ತಿದ್ರು. ಇವಾಗ ಮೊನ್ನೆ ಅಲ್ಲಿ ಹೋದಾಗೆಲ್ಲ ಬೆಂಗಳೂರು ಸಾವಿತ್ರಿ ಸಾವಿತ್ರಿ, ನಾ ಶಾಕ್ ಆಗ್ಬಿಟ್ಟಿನ. ಅದು ನನ್ನ ಹೆಸರು, ಅದ್ರೊಳಗೆ ನಾ ನನ್ನ ಹೆಸರು ಎಲ್ಲಿ ಇನ್ಸ್ಟಾಗ್ರಾಮ್ ಒಳಗೆ ಸಾವು ಸಾವು ಅಂತ ಹಂಗ ಅಂತಿರ್ತನಲ್ಲ, ಸಾವಿತ್ರಿ ಸಾವಿತ್ರಿ ಅಂತ ನಾನು ನಿಮಗೆ ಗೊತ್ತ ಲಾಗ್ ಒಳಗೆ ನೋಡಿ, ಲಾಗ್ ಒಳಗೆ ನೋಡಿ, ಅವಾಗ ಗೊತ್ತಾಯ್ತು ಸುಮ್ಮಿ ಲಾಗ್ ಒಳಗೆ ನೋಡಿರ್ತಾರ ಅಂತೇಳಿ.
ಓಕೆ ಗೈಸ್, ನೋಡಿದ್ರಲ್ಲ ಇವತ್ತಿಂದ ಡೇ ಹೆಂಗಿತ್ತು, ಹಾಸ್ಪಿಟ್ಲ್ ಒಳಗ ಹೆಂಗಾಯ್ತು ಅಂತೇಳಿ. ನಾ ಡುಮ್ಮೆಗಿನೆಲ್ಲ ಸ್ವಲ್ಪ ನನಗೆ ಒಂದೊಂದ್ಸಲ ಅನ್ಸುತ್ತ, ಒಂದ್ಸಲ ಆಗಿಲ್ಲ ಅನ್ಸುತ್ತ.
ಇಲ್ಲ, ಇವಾಗ ಏನ್ ಹಂಗ ಅನ್ಸಕಂತಿಲ್ಲ. ಸ್ವಲ್ಪ ಮೊನ್ನೆ ಅವಾಗೆಲ್ಲ ಸ್ವಲ್ಪ ಜಾಸ್ತಿ ಅನ್ಸಕಂತಿದ್ದೆ ಅಲ್ಲಿನ, ಇವಾಗ ಸ್ವಲ್ಪ ಕಡಿಮೆ ಅನ್ಸಕಂತಿ.
ಸ್ವಲ್ಪ ಹೌದು. ಇವ ಎಲ್ಲಿಗೇನು ಹೋಗೋದಿರ್ಲಿ ಫ್ರೆಂಡ್ಸ್, ಡ್ರೆಸ್ ಮುಂಜಾನಂತೂ ಮೂರು ಎರಡು ಪಾಪ ನಮ್ಮ ಸಾವಿತ್ರಿ ಎರಡು ಡ್ರೆಸ್ ಹೊಲಿಗೆ ಬಿಚ್ಚಿ ಕೊಟ್ಟಾಳ್ರಿ. ಇದು ಒಂದು ಇದೊಂದು ಕ್ಯಾನ್ಸಲ್ ಮಾಡ್ಬಿಟ್ಟಿನ ಹಾಕೊಂಡು ಇವರ ಬೇಡ ಅಂದ್ರೆ ಮತ್ತೆ ಇದು ಕೊಟ್ಟಾರ.
ಇನ್ನೊಂದ್ ಬಿಚ್ಕೊಟ್ಲರಿ, ಆಮೇಲೆ ಅದು ಕ್ಯಾನ್ಸಲ್ ಮಾಡಿದ್ರ ಇದು ಓಕೆ ಮಾಡಿದ್ಲ ಲಾಸ್ಟಿಗೆ.
ಅದೊಂದು ದೊಡ್ಡ ತಿಪ್ಪಲಾಗಿತ್ತು ಫ್ರೆಂಡ್ಸ್, ಡ್ರೆಸ್ ಹಾಕ್ಯನದ ಎಲ್ಲಿಗನ ಹೋಗದ ಹೊಲಿಗೆ ಬಿಚ್ಕೊನ.
ಹ್ಮ್ ಹ್ಮ್ ಅದ್ರೊಳಗ ಹಾಕೊಂಡಿದ್ದ ಹಾಕೋಬೇಕಂದ್ರ ಲಾಕ್ಸ್ ಎಲ್ಲ ಮಾಡ್ತಿರ್ತೀವಲ್ಲ, ಮತ್ತೆ ಸ್ವಲ್ಪ ಸೇಮ್ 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 ಆಗ್ತಾವು ಎಲ್ಲಾನು.
ಸೇಮ್ ಸೇಮ್ ಅನಿಸ್ತಿರುತ್ತೆ. ಆಲ್ಮೋಸ್ಟ್ ಸೇಮ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್ ನಾನು, ಅದಕ್ಕೋಸ್ಕರ
ಹಂಗಾಗಿ ನಾನೇ ಬಾಡಕಿ ಇರ್ಲಿ ಬಿಡಿರ್ಲಿ ಅಂತ ಹಾಕೊಳಕಂತಿಲ್ಲ. ಏ ಬಾಡ ಬಾಡ ಬಾರೆ ಹಾಕೋ ಅಂತ ಹೇಳಿ ಲಾಸ್ಟಿಗೆ ಇದ ನೋಡಿ ಕೊಟ್ಟಿತ್ರಿ.
ಈಕಿನ ಬೇಡ ಬೇಡ ಅಂತೇಳಿ ಬೇರೆ ಇದು ಒಂದು ಹುಡುಗಿ ಕೊಟ್ಟಾಳ್ರಿ. ಎಲ್ಲರೂ ಚೆನ್ನಾಗಿ ಕಾಣಕಂತೈತಂದ್ರಿ ಇದು. ಶಾಂತಾಗ ವಿಡಿಯೋ ಕಾಲ್ ಮಾಡಿದೆ ಫ್ರೆಂಡ್ಸ್ ನಮ್ಮ ಫ್ರೆಂಡ್.
ಎಲ್ಲರೂ ಜಗ್ಗಿ ಜನ ಲಿಂಕ್ ಲಿಂಕ್ ಅಂತ ಕೇಳ್ತಿರ್ತೀರಿ ಅಲ್ಲ, ಬ್ಯಾರೆ ಡ್ರೆಸ್ಸಿಗೆ ಇಂಥ ಮೆಟರ್ನಿಟಿ ಡ್ರೆಸ್ಸಿಗೆಲ್ಲ.
ಇದಕ್ಕ ಹೌದು, ಬಟ್ ಅವು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತಗೊಂಡಿದ್ದೆ ಫ್ರೆಂಡ್ಸ್.
ತಗೊಂಡೆ. ಫೋನ್ ಬಿದ್ಬಿಡ್ತ್ರಿ.
ಫೋನೇ ಬಿದ್ದಿತ್ತು ಗೈಸ್ ನೋಡ್ರಿ, ನನ್ನ ಜೀವನ ಹೋಯ್ತಿಲ್ಲಿ ತುಪುಕ್ಕಂತ ಏನ್ ಬಿದ್ದಿಲ್ಲ.
ಜೋರಾಗಿ ಏನು ಬಿದ್ದಿಲ್ಲ.
ಓಕೆ, ನೋಡಿದ್ರಲ್ಲ, ಹೀಗೆ ವಿಡಿಯೋ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. Bye guys.